ಕ್ರೀಡೆಗಳು ಸಾಮರಸ್ಯ ಬೆಸೆಯುವ ವೇದಿಕೆಯಂತೆ. ಕ್ರೀಡೆಗಳಲ್ಲಿ ಭಾಗವಹಿಸುವುದರಿಂದ ಜಾತಿ ಧರ್ಮಗಳ ಮಧ್ಯೆ ಒಡಕುಗಳ ಮಾಯವಾಗುತ್ತವೆ. ಕ್ರೀಡಾಪಟುಗಳು ಕ್ರೀಡಾ ಮನೋಭಾವದಿಂದ ಕ್ರೀಡೆಗಳಲ್ಲಿ ಭಾಗವಹಿಸುವಂತೆ Excel Smart Materials Laboratory Mysuru ನಿರ್ದೇಶಕರಾದ ಕುಂಡಚೀರ ನಿತಿನ್ ಅವರು ಹೇಳಿದ್ದಾರೆ. ಕೊಡಗು ಜಿಲ್ಲೆಯ ಪ್ರಪ್ರಥಮ ಬಾಸ್ಕೆಟ್ಬಾಲ್ ಪಂದ್ಯಾವಳಿ ಅಪ್ಪಾರಂಡ ಸುಗು ಸುಬ್ರಮಣಿ ಜ್ಞಾಪಕಾರ್ಥ ಅಪ್ಪಾರಂಡ ಮುತ್ತಂಡ ಕುಟುಂಬಸ್ಥರ ಪ್ರಾಯೋಜಕತ್ವದಲ್ಲಿ Kodagu basketball league season Virajpet Pragathi ಶಾಲೆಯ ಬಾಸ್ಕೆಟ್ಬಾಲ್ ಕ್ರೀಡಾಂಗಣದಲ್ಲಿ ನಡೆಯಿತು. ಪಂದ್ಯಾಟಗಳ ಸಮಾರೋಪ ಸಮಾರಂಭಕ್ಕೆ ಮುಖ್ಯ ಅತಿಥಿಯಾಗಿ ಆಗಮಿಸಿ ಮಾತನಾಡಿದ ಕುಂಡಚೀರ ನಿತಿನ್ ಅವರು, ದೇಶದ ವಿವಿಧ ಕಡೆಗಳಲ್ಲಿ ಕೋಮುಗಲಭೆ, ಧರ್ಮಗಳ ಮಧ್ಯೆ ಒಳ ಜಗಳಗಳು, ಮಾದಕ ದ್ರವ್ಯಗಳ ಉಪಯೋಗಗಳಂತಹ ಸಮಾಜ ವಿರೋಧಿ ಕಾರ್ಯಗಳ ಬಗ್ಗೆ ಪತ್ರಿಕೆ ಮಾಧ್ಯಮಗಳಲ್ಲಿ ಪ್ರಸಾರವಾಗ್ತಾ ಇರುವ ವಿಷಯಗಳ ಬಗ್ಗೆ ಶ್ರೀಸಾಮಾನ್ಯರು ನೋಡುತ್ತಾ ಬಂದಿದ್ದಾರೆ. ಕ್ರೀಡೆ ಒಂದೇ ಸಾಮರಸ್ಯ ಬೆಸೆಯುವ ಕ್ಷೇತ್ರವಾಗಿದೆ. ಆದ್ದರಿಂದ ಜಾತಿ ಧರ್ಮಗಳ ನಡುವೆ ಕಂದಕ ನಿರ್ಮಾಣ ಮಾಡುವುದನ್ನು ಬಿಟ್ಟು ಕ್ರೀಡೆಗಳಲ್ಲಿ ಹೆಚ್ಚಿನ ಆಸಕ್ತಿ ತೋರಿ ಭಾಗವಹಿಸಿ ಧರ್ಮಗಳನ್ನು ಜೋಡಣೆ ಮಾಡುವ ಪರಿಕಲ್ಪನೆ ನಮ್ಮದಾಗಬೇಕೆಂದರು.
For Kodagu Basketball Association for making sure that this particular tournament happens. ಏನು ಹೇಳಬೇಕು ಅಂತ ಇಷ್ಟಪಡ್ತೀನಿ ಅಂದರೆ, ಬಾಸ್ಕೆಟ್ಬಾಲ್ ಎಷ್ಟು ಜನ ಆಡ್ತಾರೆ ಅಂತಲೇ ಸತ್ಯವಾಗ್ಲೂ ನನಗೆ ಗೊತ್ತಿಲ್ಲ. ಕ್ರಿಕೆಟ್ಗೆ ನಾವು ಸ್ಪಾನ್ಸರ್ ಮಾಡ್ತಾ ಇದ್ವಿ. ನಮ್ಮ ಹುಡುಗರು ಇಲ್ಲೇ ಇದ್ದಾರೆ. ಸಂಶು ಇದ್ದಾನೆ, ರಜಾಕ್ ಇದ್ದಾನೆ, ಅಜಯ್ ಇದ್ದಾನೆ, ಎಲ್ಲ ಕ್ರಿಕೆಟ್ ಹುಡುಗರು ಇಲ್ಲೇ ಇದ್ದಾರೆ. ಕ್ರಿಕೆಟ್ ಆಡಿದ್ದೀವಿ, ಕ್ರಿಕೆಟ್ಗೆ ಪ್ರೋತ್ಸಾಹವನ್ನು ಕೊಡ್ತಾ ಇದ್ದೀವಿ, ಹಾಕಿ ಆಡಿದ್ದೀವಿ, ಅದಕ್ಕೂ ಪ್ರಮೋಟ್ ಮಾಡ್ತೀವಿ. ಬಟ್ ಬಾಸ್ಕೆಟ್ಬಾಲು ಇಷ್ಟೊಂದು ಎಂತೂಸಿಯಾಸ್ಟಿಕ್ ಗೇಮು, ಇಷ್ಟೊಂದು ಎನರ್ಜೆಟಿಕ್ ಗೇಮು, ಇಷ್ಟೊಂದು ಎಂಜಾಯ್ ಮಾಡ್ಬೋದು ಬಾಸ್ಕೆಟ್ಬಾಲ್ ಅನ್ನೋದನ್ನು ನಾನು ಇಲ್ಲೇ ನೋಡಿದ್ದು. ಇನ್ಫ್ಯಾಕ್ಟ್ ನಾನು ನನ್ನ ಫ್ರೆಂಡ್ ಜೊತೆ ಮಾತಾಡ್ತಾ ಇದ್ದೆ, ಡ್ಯಾನಿ ಅಂತ ಹೇಳಿ, ಟೀಗಲ್ ಎಲಿವೇಟರ್ಸ್ ಕಂಪ್ನಿದು ಸಿ ಒ ಅವರು. ಅವನು ಮತ್ತು ಸುಬ್ಬಯ್ಯ ಅಂತ ಹೇಳಿ ಇಬ್ಬರು ಪಾರ್ಟ್ನರ್ಸ್, ಅವ್ರ ಜೊತೆ ಮಾತಾಡ್ತಿದ್ವಿ. ಆಗ ಅವ್ನು ಹೇಳ್ತಾ ಇದ್ದ, ಈ ಥರ ಫೆಸಿಲಿಟಿ ಎಲ್ಲಾದರೂ ನನಗೆ ಸಿಕ್ಕಿದ್ರೆ, ಈ ಥರ ಕೋರ್ಟ್ ಎಲ್ಲಾದರೂ ನನಗೆ ಸಿಕ್ಕಿದ್ರೆ, ನನ್ನ ಹೈಟ್ಗೆ ನಾನು ಒಬ್ಬ ಒಳ್ಳೆ ಬಾಸ್ಕೆಟ್ಬಾಲ್ ಪ್ಲೇಯರ್ ಆಗ್ತಾ ಇದ್ದೆ. ಫೆಸಿಲಿಟೀಸ್ ಇರಲಿಲ್ಲ ನಮಗೆ. Let us be very frank. ನಮ್ಮ ಕಾಲೇಜ್ನಲ್ಲಿ ಸ್ಕೂಲ್ ಹೋಗಬೇಕಾದ್ರೆ, I studied in Maruti Education Society ಮೂರ್ನಾಡ್ನಲ್ಲಿ. ನಮ್ಮಲ್ಲಿ ಕೋರ್ಟ್ ಇಲ್ಲ, ಇವತ್ತು ಕೂಡ ಬಾಸ್ಕೆಟ್ಬಾಲ್ ಕೋರ್ಟ್ ಇಲ್ಲ ಅಲ್ಲಿ. ನಮ್ಗೊಂದು ಟೆನ್ನಿಸ್ ಬಾಲ್ ಕೊಡೋರು, ಸಿಕ್ಕಿದ್ರೆ ಒಂದು ತೆಂಗಿನ ಮಟ್ಟದ ಬ್ಯಾಟು ಅಥವಾ ಮುರುಕು ದೊಣ್ಣೆದು ಬ್ಯಾಟು, ಕ್ರಿಕೆಟ್ ಆಡ್ತಾ ಇದ್ವಿ. ಅದು ಬಿಟ್ಟರೆ ಎಲ್ಲಾದರೂ ಒಂದು ಟೂ ಬ್ಲೇಡ್ದು ಹಾಕಿ ಸ್ಟಿಕ್ ಕೊಡ್ತಾ ಇದ್ರು, ಹಾಕಿ ಆಡ್ತಾ ಇದ್ವಿ.
ಮಾದಂಡ ಪಿ ತಿಮ್ಮಯ್ಯ ಅವರು ಮಾತನಾಡಿ, ಕೊಡಗು ಜಿಲ್ಲೆಯಲ್ಲಿ ಎಲ್ಲ ಕ್ರೀಡೆಗಳಲ್ಲಿ ಪ್ರೋತ್ಸಾಹ ನೀಡುವಂತೆ ಬಾಸ್ಕೆಟ್ಬಾಲ್ ಕ್ರೀಡೆಗೂ ಪ್ರೋತ್ಸಾಹ ನೀಡುವ ನಿಟ್ಟಿನಲ್ಲಿ ಪ್ರಥಮ ಬಾರಿಗೆ ಬಾಸ್ಕೆಟ್ಬಾಲ್ ಲೀಗ್ ಪ್ರಾರಂಭ ಮಾಡಿದ್ದೇವೆ. ದಾನಿಗಳು ಮತ್ತು ಕ್ರೀಡಾ ಪ್ರೇಮಿಗಳು ಹಾಗೂ ಪಂದ್ಯಾಟದಲ್ಲಿ ಭಾಗವಹಿಸಿದ ಆರು ತಂಡಗಳ ಮಾಲೀಕರು ಮತ್ತು ಕ್ರೀಡಾಪಟುಗಳ ಸಹಕಾರದಿಂದ ಪಂದ್ಯಾಟಗಳು ಉತ್ತಮವಾಗಿ ಮೂಡಿಬಂದಿತ್ತು ಎಂದರು.
ಎರಡನೇದಾಗಿ ಜೂನಿಯರ್ ಕಾಲೇಜಲ್ಲಿ ಒಂದಿದೆ, ಅಲ್ಲಿ ಆಟ ಆಡೋಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅದಕ್ಕೂ ಭಾಳಷ್ಟು ಮನವಿಗಳು ನೀವು ಪುರಸಭೆಗೆ ಕೊಟ್ಟಿದ್ದೀರಾ. ಆದಷ್ಟು ಬೇಗ ಅದಕ್ಕೆ ಪರಿಹಾರ ಕೂಡ ಮಾಡ್ತೇವೆ. ಮತ್ತು ಹಾಗೆ ಈಗ ಈ ಒಂದು ಕೋರ್ಟನ್ನು ಇಲ್ಲಿ ಈ ಗ್ರೌಂಡನ್ನು ತಯಾರು ಮಾಡಲಿಕ್ಕೆ ನಮ್ಮ ನಗರ ಕಾಂಗ್ರೆಸ್ ಅಧ್ಯಕ್ಷರು ನಮ್ಮ ಆತ್ಮೀಯರು ಆದಂಥ ಮಾದಂಡ ತಿಮ್ಮಯ್ಯನವರ ಕೊಡುಗೆ ಅಪಾರ ಇದೆ. ಯಾಕೆಂತ ಹೇಳಿದ್ರೆ ಇದು ಕುಲಚಂಡ ಬೋಪಣ್ಣನವರು ಮಾತಾಡ್ತಾ ಹೇಳಿದ್ರು, ಇದು ಯಾವುದೇ ಲಾಭಕ್ಕೆ ಮಾಡುವಂಥ ಕೆಲಸ ಅಲ್ಲ. ಅವರು ಅವರ ಹನ್ನೆರಡನೇ ವರ್ಷದಲ್ಲಿ ಪ್ರಾರಂಭ ಮಾಡಿದಂಥ ಆಟ ಆಡುವಂಥ ಒಂದು ಹಾಬಿಯನ್ನು ಇವತ್ತು ಕೂಡ ಅವರು ಅವ್ರ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದಾರೆ. ಹಾಗಾಗಿ ಇದು ಲಾಭಕ್ಕಾಗಿ ಮಾಡುವಂಥ ಒಂದು ಕೆಲಸ ಅಲ್ಲ. ಅದರಲ್ಲಿ ನನ್ನ ಪಕ್ಷದ ನನ್ನ ಆತ್ಮೀಯ ಮಿತ್ರ ಮಾದಂಡ ತಿಮ್ಮಯ್ಯನವರಿಗೆ ಈ ಒಂದು ಯಶಸ್ಸನ್ನು ಸಲ್ಲಬೇಕು. ಕಾರಣ ಏನು ಅಂತ ಹೇಳಿದ್ರೆ, ಅವರಿಗೊಂದು ಆ ಒಂದು ಕ್ರೀಡೆಯಲ್ಲಿರುವಂಥ ಆಸಕ್ತಿ, ಉತ್ಸಾಹ ಇವತ್ತು ಈ ಒಂದು ಮೈದಾನವನ್ನು ತಯಾರು ಮಾಡಲಿಕ್ಕಾಗಿದೆ. ಇದನ್ನು ಒಳ್ಳೆ ರೀತಿಯಲ್ಲಿ ಬಳಸ್ಕೊಂಡು, ನಾನು ನಿನ್ನೆ ಕೂಡ ನನ್ನ ಒಂದು ಸ್ನೇಹಿತನಿಗೆ ಮಾತಾಡ್ತಾ ಹೇಳಿದೆ, ಮಾದಂಡ ತಿಮ್ಮಯ್ಯ ನಮ್ಮ ವಿರಾಜಪೇಟೆಯಿಂದ.
ಕುಲ್ಲಚಂಡ ಬೋಪಣ್ಣ, ಪುರಸಭೆಯ ಸದಸ್ಯರಾದ ಮೊಹಮ್ಮದ್ ರಾಫಿ, ಎಚ್ಎಸ್ ಮತೀನ್, ಉದ್ಯಮಿ ಮತ್ತು ಸಮಾಜ ಸೇವಕ ಶರೀಫ್ ಎಂಇ, ಎಜಾಜ್ ಅಹಮದ್, ಅಂತಾರಾಷ್ಟ್ರೀಯ ಮಾಜಿ ಬಾಸ್ಕೆಟ್ಬಾಲ್ ಆಟಗಾರ್ತಿ ಪುಷ್ಪಾ ಕುಟ್ಟಂಡ, ಪಂದ್ಯಾಟದ ಆಯೋಜಕರಾದ ಇರ್ಷಾದ್, ನೌಶೀಬ್, ಲೇಕ್ ವ್ಯೂ ಹೋಟೆಲ್ ಮಾಲೀಕರಾದ ನವಾಜ್, ಪಂದ್ಯಾಟದ ದಾನಿಗಳಾದ ಅಪ್ಪಾರಂಡ ಕುಟುಂಬಸ್ಥರು, ಎಕ್ಯೂಬ್ ಮಾಲೀಕರಾದ ಶಾನ್, ಉದ್ಯಮಿ ಆತೀಫ್ ಮಾಂದ ಮುಂತಾದವರು ಪಾಲ್ಗೊಂಡಿದ್ದರು.
ಅದೇ ರೀತಿ ಈ ಒಂದು ಕ್ರೀಡಾಕೂಟದ ಕುರಿತು ಈ ಕ್ರೀಡಾಕೂಟದ ಪ್ರಮುಖ ಉಸ್ತುವಾರಿ, ಅದೇ ರೀತಿ ಕ್ರೀಡಾಕೂಟದ ಆಯೋಜನೆಗೆ ಮುಖ್ಯ ಕಾರ್ಯವಾಗಿರುವಂತಹ ಮತೀನ್, ಮೊಹಮ್ಮದ್ ರಾಫಿ ಹಾಗೂ ಪ್ರಕೃತಿ ಮಾರ್ಕೆಟಿಂಗ್ ನ ಶರೀಫ್ ರವರು, ಅದೇ ರೀತಿ ನಿತಿನ್ ಅಪರಂಡ ಕುಟುಂಬದವರು ಎರಡು ತಂಡಗಳಿಗೆ ಶುಭ ಹಾರೈಕೆ ನೀಡ್ತಾ ಇದ್ದಾರೆ. ಕ್ರೀಡಾಕೂಟದ ಚಾಂಪಿಯನ್ ಟ್ರೋಫಿಯ ಪ್ರಾಯೋಜಕರು ತಯ್ಯೂಬ್ ಫ್ರೆಂಡ್ಸ್. ಛಾಯಾಚಿತ್ರಣ ತೆಗೆದ ನಂತರ ಎಲ್ಲರೂ ಕೂಡ ಮೈದಾನದ ಮಧ್ಯಭಾಗದಲ್ಲಿ ಶಿಸ್ತಿನಿಂದ ನಿಲ್ಲಿ. ನಾವು ರಾಷ್ಟ್ರಗೀತೆಯನ್ನು ಮೊಳಗಿಸಿ ಪ್ರಾರಂಭಿಸುವ ಸರ್. ಅದೇ ರೀತಿ ಅತಿ ಆಕರ್ಷಕವಾದ ಸೌಂಡ್ಸ್ ನೀಡಿದಂತಹ.